Hi hello everyone, Bavatarike ರೆಸಿಪೀಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸೊ ನಾನು ಆ, ಪೂರ್ವಿ ಚಿಕ್ಕು ಮಾತಾಡ್ತಿರೋದು. ಸೊ ಇವತ್ತು ನಮ್ಮಮ್ಮ ಏನೇನೋ ಮಾಡಿದ್ದಾರೆ, ಅದೇನಂತ ದೇವ್ರಾಣೆಗೂ ಗೊತ್ತಿಲ್ಲ. ಅದೇನೋ ಸಾಂಬಾರು ಅಲ್ಲ, ಆ ಕಡೆ ಚಿಲ್ಲಿನೂ ಅಲ್ಲ, ಏನೋ ಚಿಕನಿಂದ ಏನೋ ಮಾಡಿದ್ದಾರೆ. ಬಟ್ ಅದು ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಗೊತ್ತಾ. ಸೊ ಅದು ಏನೇನು ಮಾಡಿದ್ದಾರೆ ಅಂತ ನಾನು ನೋಡಬೇಕಂತ ತುಂಬ ಆಸೆ. ಸೊ ಹಂಗಾಗಿ ಈ ವಿಡಿಯೋಗೆ ನಾನು ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ. ಮತ್ತು ನೋಡಿ, ಅದು ಫುಲ್ ಮಸಾಲ ಎಲ್ಲ ಎಷ್ಟು ಚೆನ್ನಾಗಿ ಇಟ್ಕೊಂಡಿತ್ತಂದರೆ. ಬಟ್ ಒಂದು ದುರಾದೃಷ್ಟ ಏನಪ್ಪ ಅಂದರೆ, ನಾನು ಚಿಕನ್ ತಿನ್ನಲ್ಲ ಗೈಸ್. ನಾನು ದೇವರಾಣೆಗೂ ಹೇಳ್ತಿದ್ದೀನಿ, ಚಿಕನ್ ನನಗೆ ಆಗೋದೇ ಇಲ್ಲ. ಸೊ ನಾನು ಚಿಕನನ್ನು ಅಷ್ಟು ತಿಂದೇಗಿದ್ದರೂ ನಮ್ಮಮ್ಮ ಮಾಡೋ ಚಿಕನ್ ಸಾರಲ್ಲಿ ಖಾಲಿ ಗ್ರೇವಿ ಮಾತ್ರ ಹಾಕ್ಕೊಂಡು ತಿನ್ನೋದು. ಬಟ್ ಆ ಗ್ರೇವಿನೇ ಅಷ್ಟು ಚೆನ್ನಾಗಿರುತ್ತಂದರೆ ಚಿಕನ್ ಎಷ್ಟು ಚೆನ್ನಾಗಿರ್ಬೋದು ಅಂತ ಯೋಚನೆ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗೋರಿಗೆ. ಇಲ್ಲಿ ನೋಡಿ, ಚಿಕನ್ ತೊಗೊಂಡಿದ್ದಾರೆ. ಬಟ್ ನಂಗೆ ದೇವರಾಣೆಗೂ ಹೇಳ್ತಿದ್ದೀನಿ, ಚಿಕನ್ ಅಂದರೆ ಆಗೋದೇ ಇಲ್ಲ. ಸೊ ಅದನ್ನು ಚಿಕನ್ ತೊಗೊಂಬಿಟ್ಟು ಈಗ ಇಲ್ಲಿ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊತಿದ್ದಾರೆ. ಜಾಸ್ತಿ ಎಣ್ಣೆ ಹಾಕ್ಕೊಳ್ಬೇಡಿ ಗೈಸ್, ಯಾಕಂದರೆ ಕ್ಯಾಲೋರೀಸ್ ಜಾಸ್ತಿ. ಆಮೇಲೆ ನಮ್ಮಮ್ಮನ ಥರ ಡುಮ್ ಡುಮ್ಮಕ್ಕೆ ಆಗೋಗ್ಬಿಡಬೇಡಿ. ನೋಡಿ, ಎಣ್ಣೆ ಹಾಕ್ಕೊಂಡಾದ್ಮೇಲೆ ಏನೋ ಮಾಡ್ತವ್ರಪ್ಪ ಈಗ. ಹಾಂ, ಇದೇನಿದು ಆನಿಯನ್ಸು, ಇದು ಸಾಂಬಾರು ಹಾಕೋ ಆನಿಯನ್ಸ್ ಅಂತೆ. ಸೊ ನನ್ಗೆ ಗೊತ್ತಿರಲಿಲ್ಲ, ಇವಾಗ ಒಂದು ಸ್ವಲ್ಪ ದಿನದಿಂದ ಗೊತ್ತಾಗಿತ್ತು. ಎಷ್ಟು ಪುಟ್ ಪುಟಾಣಿ ಇತ್ತಂದರೆ ಅದು ನನ್ನ ಕೈ ಫಿಂಗರಷ್ಟು ದೊಡ್ಡ ಇರಲಿಲ್ಲ. ಆ್ಯಂಡ್ ಅದನ್ನು ಕಟ್ ಮಾಡೋದಕ್ಕೆ ಒಂದು ಫೋರ್ ಅವರ್ಸ್ ಬೇಕು ಗೈಸ್. ಏನು ಹೇಳೋದು ಹೇಳಿ, ಸುಮ್ಮನೆ ಒಂದು ದೊಡ್ಡ ಈರುಳ್ಳಿನ ತೊಗೊಂಡು ಕಟ್ ಮಾಡಿ ಹಾಕಿದ್ರೆ ಎಷ್ಟು ಬೇಗ ಆಗುತ್ತೆ. ಅಷ್ಟು ಚಿಕ್ಕ ಚಿಕ್ಕದು ತಂದ್ಕೊಂಡು ಸುಮ್ಮನೆ ಇಲ್ಲಿ ಕಾಟ ಕೊಡೋದಕ್ಕೆ. ನೋಡಿ, ಹಾಕ್ಕೊಂಡು ಈಗ ಫ್ರೈ ಮಾಡ್ತಾ ಇದ್ದಾರೆ. ಹ್ಞೂ ನೋಡಿ, ಚೆನ್ನಾಗಿ ಫ್ರೈ ಮಾಡ್ತಿದ್ದಾರೆ. ಈಗ ಮತ್ತೇನಪ್ಪ ಹೇಳೋದು, ಫ್ರೈ ಮಾಡಾದಮೇಲೆ ನೋಡಿ ಇವಾಗ ಫ್ರೈ ಮಾಡ್ತಾ ಇದ್ದಾರೆ. ಇದಕ್ಕೆ ಏನೇನು ಹಾಕ್ಕೊತಾರೋ ಮತ್ತೆ ಗೊತ್ತಿಲ್ಲ. ಮತ್ತೊಂದು ಟಿಪ್ ಹೇಳ್ತೀನಿ ಗ ಟಿಪ್ಸ್ ಹೇಳ್ತೀನಿ ಗೈಸ್, ಕೇಳಿಸ್ಕೊಳ್ಳಿ. ಏನು ಗೊತ್ತಾ, ಈರುಳ್ಳಿನ ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ, ಆವಾಗ ಈರುಳ್ಳಿ ಬೇಗ ಬೇಯಿಸ್ ಬೇಯುತ್ತೆ. ನಮ್ಮಮ್ಮಂಗೆ ಗೊತ್ತಿಲ್ಲ ಇರಬೇಕಿದ್ದು, ಅದಕ್ಕೆ ಉಪ್ಪೇ ಹಾಕಲಿಲ್ಲ, ಬೇಗ ಬೇಯುತ್ತೆ. ನೋಡಿ, ಈಗ ಏನಿದು ಬೆಳ್ಳುಳ್ಳಿ, ಗಾರ್ಲಿಕ್ ಹಾಕ್ಕೊತಿದ್ದಾರೆ. ನೋಡಿ, ಗಾರ್ಲಿಕ್ ಹಾಕ್ಕೊಂಡು ಫುಲ್ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಇವಾಗೂ ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನಮ್ಮಮ್ಮ ಮರ್ತೋಗಿದ್ದಾರೆ, ನಾನು ಹೇಳ್ತಾ ಇದ್ದೀನಿ, ನೆನಪಲ್ಲಿ ಇಟ್ಕೊಳ್ಳಿ ನಾನು ಹೇಳಿರೋದು. ಆಮೇಲೆ ಕಮೆಂಟಲ್ಲಿ ಹೇಳಬೇಕು, ಹಾಂ ನಾನು ಹೇಳಿರೋದು ಅಂತ. ಈಗ ಇದೇನಿದು, ಇದು ಶುಂಠಿ, ಶುಂಠಿನೇ, ಶುಂಠಿ ಹಾಕ್ಕೊಂಡಿದ್ದಾರೆ. ಶುಂಠಿ ಹಾಕ್ಕೊಂಡ್ಬಿಟ್ಟು ಮತ್ತೊಂದು ಸ್ವಲ್ಪ ಫ್ರೈ ಮಾಡ್ತಿದ್ದಾರೆ. ಶುಂಠಿ ಹಾಕಿದ್ರೆ ಸಾಂಬಾರಿಗೆಲ್ಲ ಚೆನ್ನಾಗಿ ಟೇಸ್ಟ್ ಬರುತ್ತಂತೆ ನಮ್ಮಮ್ಮ ಹೇಳ್ತಿರ್ತಾರೆ. ಅದನ್ನೇ ಯೋಚನೆ ಮಾಡಿ ಇವಾಗ ಹೇಳಿದೆ. ಆಮೇಲೆ ಇವಾಗ ಗ್ರೀನ್ ಚಿಲ್ಲೀಸ್ ಹಾಕ್ಕೊತಿದ್ದಾರೆ. ನೀವು ಹಾಕ್ಕೊಳ್ಳಿ, ಜಾಸ್ತಿ ಖಾರ ಮಾಡ್ಕೊಂಬಿಡ್ಬೇಡಿ, ಯಾಕಂದರೆ ನಮ್ಮಂಥ ಪುಟ್ಟ ಪುಟಾಣಿಗಳಿದ್ರೆಲ್ಲ ಖಾರ ಜಾಸ್ತಿ ತಿನ್ನೋಕ್ಕಾಗಲ್ಲ ಅದಕ್ಕೆ. ಹ್ಞೂ ಆಮೇಲೆ ನೋಡಿ ಫ್ರೈ ಮಾಡ್ತಾ ಇದ್ದಾರೆ ಚೆನ್ನಾಗಿ ಅದನ್ನೆಲ್ಲ.
ಆ್ಯಂಡ್ ಮತ್ತೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ಈ ವಿಡಿಯೋನ ನಾನೇ ಶೂಟ್ ಮಾಡಿದ್ದು ಕೂಡ, ನಾನೇ ರೆಕಾರ್ಡ್ ಕೂಡ ಕೊಡ್ತಾ ಇರೋದು. So full happy happy. ಈ ವಿಡಿಯೋ ಒಂಥರ ನಂದೇ ಅಂದ್ಕೊಂಬಿಡಿ. ಅಡುಗೆ ಮಾಡೋಕ್ಕೆ ಬರಲ್ಲ, ಆದರೆ ನಂದೇ. ಹಾಂ, ನೆಕ್ಸ್ಟು ನೋಡೋಣ. ಅಡುಗೆ ಮಾಡೋಕ್ಕೆ ಬರುತ್ತೆ ಗೈಸ್, ಅಂದರೆ ಏನಾದರೂ ನಾನೇ ಇಷ್ಟಪಟ್ಟು ಮಾಡ್ಕೊತೀನಿ. ಅಮ್ಮ ಈ ಥರ ಸಾಂಬಾರೆಲ್ಲ ಮಾಡೋದೆಲ್ಲ ಬರಲ್ಲ, ಸಾಂಬಾರು ಮಾಡೋಕ್ಕೆ ಬರಲ್ಲ, ಅನ್ನ ಮಾಡೋಕ್ಕೆ ಬರಲ್ಲ, ಮಿಕ್ಕಿದೆಲ್ಲ ರೈಸ್ ಐಟಮ್ಸ್ ಎಲ್ಲ ಮಾಡ್ತೀನಿ. ನೋಡಿ, ಈಗ ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದಾರೆ ಸೈಡಿಗೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಇದಕ್ಕೆ ಮೂರೇ ಮೂರು ಹಾಕಿರೋದು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಗ್ರೀನ್ ಚಿಲ್ಲೀಸ್ ಹಾಕ್ಕೊಂಡಿದ್ದಾರೆ. ಆಮೇಲೆ ಸ್ವಲ್ಪ ಕ್ಯಾಲೋರೀಸ್ ಹಾಕ್ಕೊಂಡಿದ್ದಾರೆ, ಅಷ್ಟೇ ಅಷ್ಟೇ ಗೈಸ್, ಅಷ್ಟೇ, ಮುಗೀತು. ಆಮೇಲೆ ಮತ್ತೇನು ಮಾಡ್ತಾಯಿದ್ದಾರೋ ಗೊತ್ತಿಲ್ಲ. ಹ್ಞೂ, ವಿಡಿಯೋ ಸರಿ ಬರಲಿಲ್ಲ ಅಂದರೆ ಬೈಕೋಬೇಡಿ, ಯಾಕಂದರೆ ನಾನೇ ಶೂಟ್ ಮಾಡಿರೋದು, ಅಲ್ಲಿ ಇಲ್ಲಿ ಒಂಚೂರು ಗಜಿಬಿಜಿ ಆಗಿದೆ. ಈಗ ಇದನ್ನು ಬ್ಲೆಂಡರ್ಗೆ ಹಾಕ್ಕೊತಿದ್ದಾರೆ. I think ಇದನ್ನು ಇದು ಮಾಡ್ತಾರೆ, ಏನು ಪೇಸ್ಟ್ ಥರ ಮಾಡ್ತಾರೆ ಇರಬೇಕು. ಆಮೇಲೆ ಇಲ್ಲಿ ಫೇವ್ರೇಟ್ ಟೊಮೆಟೊಸ್ ಹಾಕ್ಕೊತಿದ್ದಾರೆ, ಅಂದರೆ ಫೇವ್ರೇಟ್ ಅಂದರೆ ನನ್ನ ಫೇವ್ರೇಟ್ ಟೊಮೆಟೊಸ್ ಹಾಕ್ಕೊತಿದ್ದಾರೆ. ಟೊಮೆಟೊ ಹಾಕಿಬಿಟ್ಟು ಇದಕ್ಕೆ ಏನಪ್ಪ ಹಾಕ್ತಾರೆ, ಇದಕ್ಕೆ ಏನಿದು ಪುದೀನ ಮತ್ತು ಕೊತ್ತಂಬರಿ, ಪುದೀನನ ಕೊತ್ತಂಬರಿನ, ಹಾಂ ಕೊತ್ತಂಬರಿ ಹಾಕ್ಕೊತಾ ಇದ್ದಾರೆ. ಕೊತ್ತಂಬರಿ ಹಾಕ್ಕೊಂಬಿಟ್ಟು ಇದು ಮಾಡ್ತಾಯಿದ್ದಾರೆ, ಬ್ಲೆಂಡ್ ಮಾಡ್ತಾರೆ ಇರಬೇಕು, ಗೊತ್ತಿಲ್ಲ, ನೋಡೋಣ ಬನ್ನಿ. ಇದೇನಿದು ಈಷ್ಟ ಈಷ್ಟಲ್ಲ ಈಷ್ಟಲ್ಲ ಅದೆಂಥದ್ದು, ಗಸಗಸೆ ಅಂತಾರಲ್ಲ ಅದು, ಅದು ಹಾಕ್ಕೊಂಡಿದ್ದಾರೆ. ಅದು ಒಂದು ಸ್ಪೂನ್ ಹಾಕ್ಕೊಂಡಿದ್ದಾರೆ. ಆಮೇಲೆ ಕ್ಯಾಶ್ಯೂಸ್ ಹಾಕ್ಕೊತಿದ್ದಾರೆ, ಒಂದು ಹತ್ತು ಇಪ್ಪತ್ತು ತೊಗೊಳ್ಳಿ, ಚೆನ್ನಾಗಾಗುತ್ತೆ ಗ್ರೇವಿ. ಫುಲ್ ತಿಕ್ಕಾಗಿ ಪೇಸ್ಟು ಒಂಥರ ಕ್ರೀಮಿಯಾಗಿ ಬರುತ್ತೆ ಕ್ಯಾಶ್ಯೂಸ್ ಹಾಕಿದ್ರೆ, ಓಕೆನಾ? ಅದು ಹಾಕ್ಬಿಟ್ಟು ಮತ್ತು ಈಗ ಬ್ಲೆಂಡ್ ಮಾಡ್ಕೊತಾರೆ ಇರಬೇಕು. ಹಾಂ ಹೌದು, ಬ್ಲೆಂಡ್ ಮಾಡ್ತಾಯಿದ್ದಾರೆ. ಅಲ್ಲಿ ಮತ್ತೆ ಈರುಳ್ಳಿ ಎಲ್ಲ ಎತ್ತಿಟ್ಕೊಂಡಿರೋದು ಏನು ಮಾಡ್ತಾರೆ? ಹಾಂ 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 ಹೌದು, ಈಗ ಹಾಕ್ಕೊತಿದ್ದಾರೆ ನೋಡಿ. ಈರುಳ್ಳಿ ಮತ್ತು ಅದೆಲ್ಲ ಬ ಫ್ರೈ ಮಾಡ್ಕೊಂಡಿದ್ವಲ್ಲ ಆವಾಗ, ಅದನ್ನೆಲ್ಲ ಹಾಕ್ಕೊತಿದ್ದಾರೆ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು, ಆವಾಗ ಸಖತ್ತಾಗಿ ಬರುತ್ತೆ. ಹಾಂ, ಸ್ವಲ್ಪ ನೀರು ಹಾಕ್ಕೊತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ, ಎಷ್ಟು ಚೆನ್ನಾಗಿ ಅದು ಬ್ಲೆಂಡ್ ಆಗ್ತಿದೆ ಅಂತೇಳಿ. ಓಕೆ, ಈಗ ಬ್ಲೆಂಡ್ ಆಗಿದೆ, ಎತ್ತಿಟ್ಕೊತ ಇದ್ದಾರೆ. ಈಗ ಏನು ಮಾಡ್ತಾರೆ ನೋಡೋಣ ಇದರಿಂದ. ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ನೋಡಿ. ನಾನು ಆವಾಗಲೇ ಹೇಳಿದ್ನಲ್ಲ ಕ್ಯಾಶ್ಯೂಸ್ ಹಾಕಿದ್ರೆ ಬ್ಲೆಂಡ್ ಚೆನ್ನಾಗಾಗತ್ತೆ ಅಂತ. ಈಗ ಮತ್ತೆ ಕುಕ್ಕರ್ಗೆ ಕ್ಯಾಲೋರೀಸ್ ಹಾಕ್ಕೊತಿದ್ದಾರೆ, ಅಂದರೆ ಎಣ್ಣೆ ಹಾಕ್ಕೊತಿದ್ದಾರೆ. ಎಣ್ಣೆ ಅಂದರೆ ಅಡುಗೆಗೆ ಯೂಸ್ ಮಾಡೋ ಎಣ್ಣೆ. ಆಮೇಲೆ ಇದು ಪುದೀನ, ಹಾಂ ಸಾರಿ ಗೈಸ್, ಆವಾಗಲೇ ಕನ್ಫ್ಯೂಸ್ ಆದೆ. ಇದು ಪುದೀನ, ಆವಾಗ ಹಾಕ್ಕೊಂಡಿದ್ದು ಕೊತ್ತಂಬರಿ, ಇದು ಕರಿಬೇವು. ಕರಿಬೇವು ತಿನ್ನಬೇಕು ಚೆನ್ನಾಗಿ, ಒಳ್ಳೇದು ಗೊತ್ತಾ ಹೆಲ್ತ್ಗೆ. ತಿನ್ನಿ ಯಾರು ವೀಡಿಯೋ ನೋಡ್ತಿದ್ದೀರಾ ಇವತ್ತು. ಆಮೇಲೆ ಮತ್ತೆ ಪುಟ್ ಪುಟಾಣಿ ಈರುಳ್ಳಿಗಳು ಹಾಕ್ಕೊತಿದ್ದಾರೆ.
ಅದು ಪುಟ್ ಪುಟಾಣಿ ಇರುತ್ತೆ, ಆದರೆ ಡುಮ್ ಡುಮ್ಮಕ್ಕಿರತ್ತಪ್ಪ, ಯಾಕೋ ಗೊತ್ತಿಲ್ಲ. ಅದು ಬೆಳೆಯೋದೇ ಇಲ್ಲ ಇರಬೇಕು ಅಥವಾ ಹಾಗೆ ಬೆಳೆಯೋದಿರಬೇಕು. ಆದರೆ ಅದನ್ನು ಕಟ್ ಮಾಡೋದಕ್ಕೆ ಮಾತ್ರ ಯಪ್ಪ ಬೇಡ, ಒಂದು ಐದು ಅವರ್ ಬೇಕು ಅದಕ್ಕೆ ಕಟ್ ಮಾಡೋದಕ್ಕೆ, ಅಷ್ಟು ಚಿಕ್ಕ ಚಿಕ್ಕ ಇರುತ್ತೆ. ಸೊ ನೋಡಿ ಇವಾಗ ಅದೆಲ್ಲ ಫ್ರೈ ಫ್ರೈ ಮಾಡ್ಕೊತಾ ಇದ್ದಾರೆ. ನೀವು ಪ್ಯಾನ್ ಮೇಲೆ ಬೇಕಾದ್ರೂ ಫ್ರೈ ಮಾಡ್ಕೊಳ್ಳಿ, ಆಮೇಲೆ ಇದಕ್ಕೆ ಹಾಕ್ಕೊಳ್ಳಿ. ಈ ಕುಕ್ಕರಲ್ಲಿ ಫ್ರೈ ಮಾಡೋದಕ್ಕೆ ಏನು ಭಯ ಅಂದರೆ ಆ ಸೌಟ್ ತಿರುಗಿಸ್ತಾ ಎಲ್ಲಾದರೂ ಕೈ ಸುಟ್ಕೊಂಡ್ಬಿಟ್ರೆ ಅಂತೇಳಿ. ನಾನು ಅದಕ್ಕೆ ನಾನು ಏನೇ ಅಡುಗೆ ಮಾಡೋದಾದರೂ ಡಬಲ್ ಕೆಲಸ ಹೀಗೆ ಆಗೋದು ನನಗೆ. ಆಮೇಲೆ ನೋಡಿ, ಆಮೇಲೆ ಮತ್ತೆ ಗ್ರೀನ್ ಚಿಲ್ಲೀಸ್ ಹಾಕ್ಕೊತಿದ್ದಾರೆ. ಬೇಕಾದವ್ರು ಹಾಕ್ಕೊಳ್ಳಿ, ಬೇಡ ಅನ್ನೋರು ಬಿಟ್ಬಿಡಿ, ಯಾಕಂದರೆ ಖಾರ ಆದರೆ ಆಮೇಲೆ ತಿನ್ನೋಕ್ಕಾಗಲ್ಲ ಅಷ್ಟೇ, ಅದಕ್ಕೆ. ನೋಡಿ ಆಮೇಲೆ ಫ್ರೈ ಮಾಡ್ಕೊತಾ ಇದ್ದಾರೆ. ಫ್ರೈ ಮಾಡಿಕೊಂಡ್ರು ಚೆನ್ನಾಗಿ. ಇವಾಗ ಮತ್ತೆ ನೆಕ್ಸ್ಟ್ ಏನು ಮಾಡ್ತಾರೆಪ್ಪ ಅಂದರೆ, ಏನು ಮಾಡ್ತಾರೆ, ಇವಾಗ ಚಿಕನ್ಸ್ನ ತಂದಿದ್ದಾರೆ ಹಾಕೋಕ್ಕೆ. ಯಪ್ಪ ಹ್ಞೂ ಹಾಕ್ತಾಯಿದ್ದಾರೆ ನೋಡಿ ಚಿಕನ್ಸ್ನ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಚಿಕನ್ಸ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚಿಕನ್ ಚೆನ್ನಾಗಿ ಬೆಂದರೆ ಮಾತ್ರ ಸಾಂಬಾರು ಟೇಸ್ಟ್ ಆಗೋದಂತೆ. ಹ್ಞೂ ನೆಕ್ಸ್ಟು ಚಿಕನ್ ಹಾಕ್ಕೊಂಡಿದ್ದಾರೆ ಈಗ. ಈಗ ಚಿಕನ್ನು ಮತ್ತು ಅದು ಫ್ರೈ ಮಾಡ್ಕೊಂಡಿದ್ದನ್ನೆಲ್ಲ ಮಿಕ್ಸ್ ಮಾಡ್ಕೊತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಿದೆ ಅಂತ. ಹ್ಞೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಗ್ರೇವಿಗೆಲ್ಲ ಸ್ವಲ್ಪ ಮೈಲ್ಡ್ ಮಸಾಲಾಸ್ ಹಾಕಿ, ಯಾಕಂದರೆ ಜಾಸ್ತಿ ಮಸಾಲ ಇದ್ದರೆ ಆಗಲ್ಲ. ಇದು ಯಾವುದೋ ಒಂದು ಪೌಡ್ರ್ ಹಾಕಿದ್ರಪ್ಪ, ಇದು ಗರಂ ಮಸಾಲ ಇರಬೇಕು. ಗರಂ ಮಸಾಲಾನ ಚಿಕನ್ ಮಸಾಲಾನ? ಅಯ್ಯೋ ಗರಂ ಮಸಾಲ ವೆಜ್ಜಿಗೆ ಹಾಕೋದು, ಇದು ಚಿಕನ್ ಮಸಾಲ ಇರಬೇಕು ಗೈಸ್. ಚಿಕನ್ ಅಂದಮೇಲೆ ಚಿಕನ್ ಮಸಾಲಾನೇ ತಾನೇ, ಚಿಕನ್ನೇ ಮಸಾಲಾನೇ ಇರಬೇಕು ಬಿಡಿ. ಹ್ಞೂ ನೋಡಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಚಿಕನ್ ಮಸಾಲ ಎಲ್ಲ ಕಡೆಗೂ ತಾಗಿದೆ ನೋಡಿ. ನಂಗೆ ಅದು ಗೊತ್ತಿಲ್ಲ ಚಿಕನ್ ಮಸಾಲಾನ ಅಥವಾ ಗರಂ ಮಸಾಲಾನ ಅಂತ ಗೊತ್ತಿಲ್ಲ, ನೋಡೋಣ ಆಮೇಲೆ ಮುಂದೆ ಯಾವಾಗಾರು. ಆಮೇಲೆ ಇವಾಗ ಉಪ್ಪು ಹಾಕ್ತಿದ್ದಾರೆ, ಸಾಲ್ಟ್. ನೋಡಿ ಸ್ವಲ್ಪ ಸಾಲ್ಟು ನೋಡ್ಕೊಂಡು ಹಾಕಿ, ಯಾಕಂದರೆ ಜಾಸ್ತಿ ಆದ್ರೂ ತಿನ್ನೋಕ್ಕಾಗಲ್ಲ, ಕಡಿಮೆ ಆದರೆ ಮತ್ತೆ ಹಾಕ್ಕೊಳ್ಬೋದು, ಅದಕ್ಕೆ ಸ್ವಲ್ಪನೇ ಹಾಕ್ಕೊಳ್ಬೇಕು ಸಾಲ್ಟನ್ನ. ಆಮೇಲೆ ಸಾಲ್ಟ್ ಹಾಕ್ಕೊಂಡಾದ್ಮೇಲೆ ಮತ್ತೆ ಮಿಕ್ಸ್ ಮಾಡ್ತಾ ಇದ್ದಾರೆ ಹಾಗೆ. ಈಗ ಮತ್ತೆ ಟೊಮೆಟೊ ಹಾಕ್ತಿದ್ದಾರೆ. ಟೊಮೆಟೊ ಹಾಕಿ ಗೈಸ್, ಚೆನ್ನಾಗಾಗುತ್ತೆ ಸಾಂಬಾರು. ಆಮೇಲೆ ನೋಡಿ ಟೊಮೆಟೊ ಹಾಕಿದಾಗ ಟೊಮೆಟೊ ನೀರು ಬಿಟ್ಟಿತ್ತು ಚಿಕನ್ ಏನೋ ಗೊತ್ತಿಲ್ಲ, ಒಟ್ಟು ನೀರು ನೀರಾಗಿದೆಯಪ್ಪ. ಹ್ಞೂ ನೋಡಿ ನೋಡಿ ಚೆನ್ನಾಗಿ ಇದೆಲ್ಲ ಆದ ನೀರೆಲ್ಲ ಬಿಟ್ಟಾದಮೇಲೆ ಮತ್ತೆ ಯಾವ್ದ್ಯಾವುದೋ ಪೌಡ್ರ್ ಹಾಕಿದ್ರಪ್ಪ. ಯಾವ ಪೌಡರ್ ಅಂತ ಗೊತ್ತಿಲ್ಲ. ಇದು ಇದು ಕಾಶ್ಮೀರಿ ಚಿಲ್ಲಿ ಪೌಡರ್ ಗೈಸ್. ಅದು ಖಾರ ಇರುತ್ತೆ, ಇದು ಖಾರ ಪುಡಿ, ಖಾರ ಇಲ್ಲದೆ ಮತ್ತೇನಿರುತ್ತೆ, ಖಾರನೇ ಇರುತ್ತೆ ಅದು. ಅದು ಚಿಲ್ಲಿ ಪೌಡರು. ಮತ್ತು ಮಿಕ್ಕಿದ ಎರಡು ಏನಂತ ನನಗೆ ನಿಜ ಗೊತ್ತಿಲ್ಲ. ಆಮೇಲೆ ಆವಾಗಲೇ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಿದ್ದಾರೆ ನೋಡಿ.
ಹಾಕೊಂಬಿಟ್ರಾ? ಹಾಂ, ಎಲ್ಲ ಹಾಕ್ಕೊಂಡ್ರು. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕಲ್ಲ. ಹಾಂ ನೋಡಿ, ನಾನು ಹೇಳಿದ ತಕ್ಷಣ ಕೈ ಬರುತ್ತೆ ನೋಡಿ. ಈಗ ಮಿಕ್ಸ್ ಮಾಡ್ತಾಯಿದ್ದಾರೆ ನೋಡಿ ಚೆನ್ನಾಗಿ. ಆಮೇಲೆ ಮತ್ತೆ ನೀರು ಹಾಕ್ಕೊತಿದ್ದಾರೆ, ಅದು ಇದು ಬ್ಲೆಂಡರಲ್ಲಿರೋದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು. ಸೊ ನೋಡಿ, ಈಗ ಒಂದು ನಾಲ್ಕು ಸಿಟಿ ಕುಕ್ಸಿ, ನಾಲ್ಕು ಸಿಟಿ ಅಲ್ಲ ಥೂ, ಒಂದು ಸಿಟಿ ಕುಕ್ಸಿ, ಒಂದು ಸಿಟಿ ಥೂ ಅಲ್ಲ, ಎಷ್ಟು ಗೊತ್ತಿಲ್ಲ, ನೋಡೋಣ ಇರಿ. ಹಾಂ, ಆಮೇಲೆ ಕೊತ್ತಂಬರಿ ಹಾಕಿದ್ರು. ಇದು ಕೊತ್ತಂಬರಿನೇ. ಹ್ಞೂ, ಕೊತ್ತಂಬರಿ ಹಾಕ್ಬಿಟ್ಟು ಇವಾಗ ಮತ್ತೆ ಮತ್ತೆ ಉಪ್ಪಾ, ಹಾಂ ಮತ್ತೆ ಉಪ್ಪು ಹಾಕ್ಕೊತಿದ್ದಾರೆ ಚೆನ್ನಾಗಿ ಬೇಯಲಿ ಅಂತ. ಈಗ ಕುಕ್ಕರ್ ಮುಚ್ಚಳ ಹಾಕಿಬಿಟ್ಟು ಎಷ್ಟು ಒಂದು ಸಿಟಿನ ಎರಡು ಸಿಟಿನ ನೋಡೋಣ ಇರಿ. ಮುಚ್ಚಳ ಹಾಕಿದ್ದಾರೆ. ಇವಾಗ ಒಂದು ಸ್ವಲ್ಪ ಹೊತ್ತು ಬಿಟ್ಟೋಣ ಬಿಡೋಣ. ಹಾಂ, ಈಗ ಒಂದು ಸಿಟಿ ಕುಕ್ತು, ಒಂದು ವಿಷಲ್ ಆದಮೇಲೆ ತೆಗೆದುಬಿಟ್ಟಿದ್ದಾರೆ. ಅಂದರೆ ಒಂದೇ ಸಾಕು ವಿಷಲು. ನೋಡಿ ಚಿಕನ್ ಎಲ್ಲ ಎಷ್ಟು ಚೆನ್ನಾಗಿ ಎಣ್ಣೆ ಎಣ್ಣೆ ಬಿಟ್ಕೊಂಡಿದೆ ಅಂತೇಳಿ. ಆಮೇಲೆ ಚಿಕನ್ ಅಲ್ಲ, ಸಾರಿ ಮಟನ್ ಅಲ್ಲ ಎಣ್ಣೆ ಬಿಡೋದು. ಹಾಂ, ಎಲ್ಲೋ ಎಣ್ಣೆ ಇದ್ದಿದ್ದು ಬಂದು ಮೇಲೆ ತೇಲ್ತಿತ್ತು ಅಷ್ಟೇ ಬಿಡಿ ಗೈಸ್. ಇವಾಗ ನೋಡಿ ಸರ್ವ್ ಮಾಡ್ತಾಯಿದ್ದಾರೆ ನೋಡಿ, ಆ ಚಿಕನ್ನೆಲ್ಲ ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದಾರೆ. ಬಟ್ ನಂಗೆ ನಿಜ ಇಷ್ಟ ಇಲ್ಲ ಚಿಕನ್ ನೋಡಿ.
ತುಂಬಾ ಇಂಟ್ರೆಸ್ಟಿಂದ ಚಿಕ್ಕು ಇವತ್ತು ನಾನು ವಾಯ್ಸ್ ಕೊಡ್ತೀನಿ ನೋಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋವನ್ನು ಎಡಿಟ್ ಮಾಡ್ತಾ ಇರೋವಾಗ ಅವಳೇ ಬಂದುಬಿಟ್ಟು, ಅಂದರೆ ನಾನು ಏನೂ ಹೇಳ್ಕೊಟ್ಟಿಲ್ಲ, ಅವಳಿಗೆ ತಿಳಿದಂತಹ ಭಾಷೆಯಲ್ಲಿ ಅವಳದೇ ವಾಯ್ಸ್ ಓವರ್ನ ಮಾಡಿದ್ಲು. ಹಾಗಾಗಿ ಮತ್ತೆ ಅದನ್ನು ಡಿಲೀಟ್ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ಸೊ ಅದನ್ನೇ ಕಂಟಿನ್ಯೂ ಮಾಡಿದ್ದೀನಿ. ಹಲವು ತಪ್ಪು ಒಪ್ಪುಗಳಿವೆ, ಸೊ ಹೊಟ್ಟೆಗೆ ಹಾಕ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಹೊಸದಾಗಿ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಫೇಸ್ಬುಕ್ಕಲ್ಲಿ ನೋಡ್ತಾ ಇರುವಂಥವರು ಪೇಜನ್ನು ಫಾಲೋ ಮಾಡಿ. ಮತ್ತೊಂದು ಹೆಲ್ದಿ ರೆಸಿಪಿ ಜೊತೆಯಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಪ್ರೀತಿಯ ನಮಸ್ಕಾರ. Take care and bye bye.